ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Bharat bowling ಆರ್ಭಟಕ್ಕೆ ಆಸೀಸ್ ಉಡೀಸ್. ಶಮಿ, ಜಡೇಜಾ, ವರುಣ್ ಚಕ್ರವರ್ತಿ ಬೌಲಿಂಗ್ ಅಬ್ಬರಕ್ಕೆ ಆಸೀಸ್ ಇಲ್ಲಿ ತಂಡಾಗಿದೆ ಅಂತ ಹೇಳ್ಬೋದು. ಸೆಮಿಫೈನಲ್ ಒನ್ ಪಂದ್ಯ ದುಬೈ ಅಂಗಳದಲ್ಲಿ ನಡೀತಿದೆ. ಮೊದಲಿಗೆ ಟಾಸ್ ಗೆದ್ದ ಆಸ್ಟ್ರೇಲಿಯಾ ತಂಡದ ನಾಯಕ Steve Smith ಮೊದಲು ಬ್ಯಾಟಿಂಗ್ ಮಾಡಿದರು. ಅದೇ ಥರ ಈ ಒಂದು ಬ್ಯಾಟಿಂಗ್ ಲೈನಪ್ಪಲ್ಲಿ ಏನಪ್ಪ ಅಂದರೆ ನಮ್ಮ Team india ಅದ್ಭುತ ಬೌಲಿಂಗ್ ಪರ್ಫಾರ್ಮೆನ್ಸನ್ನು ಕೊಟ್ಟಿದೆ. ನಲವತ್ತೊಂಬತ್ತು ಪಾಯಿಂಟ್ ಮೂರು ಓವರ್ಗೆ ಆಸ್ಟ್ರೇಲಿಯಾ ತಂಡವನ್ನು ಟೂ ಸಿಕ್ಸ್ಟಿ ಫೋರ್ಗೆ ನಮ್ಮ Team india ಆಲ್ಔಟ್ ಮಾಡಿದೆ. ಇದು ಏನಪ್ಪ ಅಂದರೆ ಟೀಮ್ ಇಂಡಿಯಾಗೆ ಗುಡ್ ನ್ಯೂಸ್ ಅಂತಲೇ ಇಲ್ಲಿ ಹೇಳ್ಬೋದು. ಆಸ್ಟ್ರೇಲಿಯಾ ಪರ ಮೊದಲು Travis head ಅವರನ್ನು ವರುಣ್ ಚಕ್ರವರ್ತಿ ಅವರು ವಿಕೆಟ್ ಪಡೆದರು. ಇದಾದ ಬಳಿಕ ಕನೋಲಿ ಯಾವುದೇ ರನ್ ಕೂಡ ಇಲ್ಲಿ ಗಳಿಸಲಿಲ್ಲ. Steve Smith ಎಪ್ಪತ್ತ ಮೂರು ರನ್ ಹೊಡೆದರು. ನಾಲ್ಕು ಫೋರ್ ಒಂದು ಸಿಕ್ಸರ್ ಸಹಿತ ಎಪ್ಪತ್ತರ ಸ್ಟ್ರೈಕ್ ರೇಟ್ನಲ್ಲಿ ಸ್ಮಿತ್ ಬ್ಯಾಟಿಂಗ್ ಮಾಡಿ Team india ಬೌಲರ್ಗಳಿಗೆ ಕಂಟಕ ಆದರು. ಬಟ್ ಮಾರ್ನಸ್ ಲ್ಯಾಬುಶೇನ್ ಇಪ್ಪತ್ತೊಂಬತ್ತಕ್ಕೆ ಔಟ್ ಆದರೆ ಜೋಶ್ ಇಂಗ್ಲಿಸ್ ಹನ್ನೊಂದು, ಇನ್ನು ಕೊನೆಯದಾಗಿ ಅಲೆಕ್ಸ್ ಕ್ಯಾರಿ ಕೂಡ ಅರವತ್ತ ಒಂದು ರನ್ ಗಳಿಸಿದರು. ಇನ್ನು ಗ್ಲೆನ್ ಮ್ಯಾಕ್ಸ್ವೆಲ್ ಬಂದ ಹದ್ದಿಗೆ ಸುಂಕ ಇಲ್ಲದಂತೆ ಕೂಡ ಇದೀಗ ಏಳು ರನ್ ಗಳಿಸಿ ಔಟ್ ಆದರು. ಇನ್ನು ಡ್ವಾರ್ಸಿಯಸ್ ಅವರು ಹತ್ತೊಂಬತ್ತು ರನ್ ಹೊಡೆದರೆ ಜಂಪಾ ಏಳು, ನಥನ್ ಎಲಿಸ್ ಹತ್ತು, ಇನ್ನು ಸಂಘ ಒಂದು ವಿಕೆಟ್ ಅಂದರೆ ಒಂದು ರನ್ ಗಳಿಸಿದರು. ಬಟ್ ನಮ್ಮ Team india ಪರ ಬೌಲಿಂಗ್ ಚೆನ್ನಾಗಿ ಮಾಡಿದಾರಪ್ಪ ಅಂದರೆ Mohammed shami ಅವರು ಹತ್ತು ಓವರ್ ಬಾಲ್ ಮಾಡಿ ನಲವತ್ತೆಂಟಕ್ಕೆ ಮೂರು ವಿಕೆಟ್ ಪಡೆದರೆ Hardik Pandya five point three ಓವರ್ನಲ್ಲಿ ನಲವತ್ತು ರನ್ಗೆ ಒಂದು ವಿಕೆಟ್ ಪಡೆದರು. ಅಂದರೆ ದುಬಾರಿ ಅದರಂತಾನೆ ಇಲ್ಲಿ ಹೇಳ್ಬೋದು. ಇನ್ನು ಕುಲ್ದೀಪ್ ಯಾದವ್ ಎಂಟು ಓವರ್ಗೆ ನಲವತ್ನಾಲ್ಕು ರನ್ ಗಳಿಸಿ ಕೊಟ್ಟು ಯಾವುದೇ ವಿಕೆಟ್ ಪಡೆಯಲಿಲ್ಲ. ಇನ್ನು ವರುಣ್ ಚಕ್ರವರ್ತಿ ಹತ್ತು ಓವರ್ಗೆ ನಲವತ್ತೊಂಬತ್ತು ರನ್ ಬಿಟ್ಟು ಕೊಟ್ಟು ಎರಡು ವಿಕೆಟ್ ಪಡೆದರೆ ಅಕ್ಷರ್ ಪಟೇಲ್ ಎಂಟು ಓವರ್ಗೆ ಒಂದು ಓವರ್ ಮೇಡನ್ ಮಾಡಿ ನಲವತ್ತ ಮೂರು ರನ್ ಕೊಟ್ಟು ಒಂದು ವಿಕೆಟ್ ಪಡೆದರು. ಇನ್ನು ಜಡೇಜಾ ಕೂಡ ಇಲ್ಲಿ ಎಂಟು ಓವರ್ ಬಾಲ್ ಮಾಡಿ ಒಂದು ಓವರ್ ಮೇಡನ್ ಮಾಡಿ ನಲವತ್ತು ರನ್ಗೆ ಎರಡು ವಿಕೆಟ್ ಪಡೆದರು. Team india ಇಲ್ಲಿ ಗೆಲ್ಲಬೇಕಂದ್ರೆ ಟೂ ಸಿಕ್ಸ್ಟಿ ಫೈವ್ ರನ್ನನ್ನು ಚೇಂಜ್ ಮಾಡಬೇಕು. ಬಟ್ ಈ ಒಂದು ಪಿಚ್ನಲ್ಲಿ ಚೇಂಜ್ ಮಾಡುತ್ತಾ ಅಂತ ಕೇಳಿದರೆ ನನ್ನ ಪ್ರಕಾರ Team india ಚೇಂಜ್ ಮಾಡುವ ಸಾಧ್ಯತೆ ಕೂಡ ಇದೆ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ Team india ಈ ಒಂದು ಪಂದ್ಯವನ್ನು ಗೆಲ್ಲುತ್ತೋ ಇಲ್ಲೋ ಎಂಬುದನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thank you.